ಎಲ್ಲರಿಗೆ ನಿಮಗೆ ಈಗ ಆಲ್ರೆಡಿ ಗಡಿಯಾರ ಕಾನ್ಸೆಪ್ಟ್ ಗೊತ್ತೈತಿ. ಗಡಿಯಾರ ಎಲ್ಲರೂ ನೋಡ್ರ? ಮನೆಯಲ್ಲಿ ನೀವು ಗಡಿಯಾರ ನೋಡೇ ನೋಡಿರ್ತೀರ, ಹೌದಾ? ಗಡಿಯಾರದಲ್ಲಿ ಸಮಯವನ್ನು ಐಡೆಂಟಿಫೈ ಮಾಡ್ತೀರಾ? ಇದು ಗಡಿಯಾರ ಕಾಣಿಸಕತ್ತೈತೆ ನಿಮ್ಗ, ಹೌದಾ? ಗಡಿಯಾರ ಹೆಂಗಿರುತ್ತೆ? ಸೇಮ್ ಆಸ್ it is ಹಂಗೈತಿ. ಆದ್ರೆ ಈ ಗಡಿಯಾರಕ್ಕೆ ನಾವ್ ಏನ್ ಮಾಡಿವಿ ಈಗ ಹೆಸರನ್ನ? ಗಣಿತ ಗಡಿಯಾರ ಅಂತ ಹೆಸರು ಮಾಡಿವಿ ನಾವು. ಯಾವ ಕಾರಣಕ್ಕ ಅಂದ್ರೆ ಇದ್ರೊಳಗಡೆ ನಾವು ಕಲಿಯುವಂತ ಗಣಿತ ಎಷ್ಟೈತಿ, ನಾವು ದಿನಾ ನೋಡ್ತೀವಿ ಈ ಗಡಿಯಾರನ್ನ, ಹೌದಾ? ಮನೆಯಲ್ಲಿ ದಿನಾ ನೋಡ್ತೀವಿ. ಆ ಗಡಿಯಾರದಲ್ಲಿ ನಾವು ಎಷ್ಟು ಗಣಿತಗಳನ್ನ ಕಲಿಬಹುದು, ಅದರಲ್ಲಿ ಎಷ್ಟು ಪಾಠಗಳನ್ನ ಕಲಿಬಹುದು, ಅರ್ಥ ಆಗತ್ತಾ? ಅಂದ್ರೆ ಇವಾಗ ನಾವೇನ್ ಮಾಡೋಣ, ಟೈಮ್ ಅನ್ನ ಐಡೆಂಟಿಫೈ ಮಾಡ್ತೀರಿ ನೀವು, ಹೌದಿಲ್ಲ? ಒಂದು ನಿಮಿಷದಲ್ಲಿ ಎಷ್ಟು ಸೆಕೆಂಡ್ಗಳದಾವು? 60 ಸೆಕೆಂಡ್ಗಳು ನಿಮ್ಗೆ ಆಲ್ರೆಡಿ ಗೊತ್ತದಾವು. ಒಂದು ಗಂಟೆಯಲ್ಲಿ ಎಷ್ಟು ನಿಮಿಷಗಳದಾವು? 60 ನಿಮಿಷಗಳು. ಒಂದು ದಿನದಲ್ಲಿ ಎಷ್ಟು ಗಂಟೆಗಳಿರ್ತಾವು? ಒಂದು ವಾರದಲ್ಲಿ ಎಷ್ಟು ದಿನಗಳಿರ್ತಾವು? ಒಂದು ವರ್ಷದಲ್ಲಿ ಎಷ್ಟು ವಾರಗಳಿರ್ತಾವು? 52 ವಾರ ಇರ್ತಾವು. ಮ್ಯಾಲೆ 6 ಗಂಟೆ ಇರ್ತೈತಿ. ಅಂದ್ರ ಸಾಮಾನ್ಯ ವರ್ಷ, ಹೌದಾ? ಅಧಿಕ ವರ್ಷ ಯಾವಾಗ ಬರ್ತೈತಿ? 4 ವರ್ಷಗಳಿಗೊಮ್ಮೆ ಬರ್ತೈತಿ. ಅಂದ್ರ 6 ಗಂಟೆ ಏನಾಕತಿ? 4 ವರ್ಷ ಆದಾಗ 24 ಗಂಟೆ ಆಗ್ತೈತಿ. 24 ಗಂಟೆಗೆ ಒಂದು ದಿನ ಹೆಚ್ಚಿಗೆ ಆಗ್ತೈತಿ ಅಧಿಕ ವರ್ಷದಲ್ಲಿ. ಹಂಗಾಗಿ ಒಂದು ವರ್ಷದಲ್ಲಿ ಎಷ್ಟು ದಿನಗಳಿರ್ತಾವು? 365 ಸಾಮಾನ್ಯ ವರ್ಷದಲ್ಲಿ ಇರ್ತಾವು. ಅಧಿಕ ವರ್ಷಕ್ಕೆ ಒಂದು ದಿನ ಯಾಕೆ ಹೆಚ್ಚಿಗೆ ಆಗೈತಿ? ಕ್ಲಿಯರ್ ಗೊತ್ತಾತಾ? ಒಂದು ವರ್ಷದ ಮೇಲೆ 6 ಗಂಟೆಗಳಾಗಿರ್ತೈತಿ ಅಲ್ಲಿ. ನೆಕ್ಸ್ಟ್ ಫೆಬ್ರವರಿ ತಿಂಗಳಲ್ಲಿ ಎಷ್ಟು ದಿನಗಳಿರ್ತಾವು? 28, 29. ಅದು ಯಾಕೆ 29 ಆಗಿರ್ತೈತಿ? ಅದು ಅಧಿಕ ವರ್ಷ ಬಂದಾಗ. ಅಂದ್ರ 29 ಮತ್ತೆ ವರ್ಷ ವರ್ಷನೂ ಬರೋದಿಲ್ಲ ಅದು, ಹೌದಾ? ಅಧಿಕ ವರ್ಷ 4 ವರ್ಷಕ್ಕೊಮ್ಮೆ ಬರ್ತೈತಿ. ಕ್ಲಿಯರಾ? ಒಬ್ರದ್ದು ಏನ್ರಿ ಬರ್ತಡೆ ಫೆಬ್ರವರಿ 29ರ ಬೈ ಮಿಸ್ ಆಗಿ ಹುಟ್ಟಿದ್ರ ಅನ್ಕರಿ, ಅವ್ರ ಬರ್ತಡೆ ಒಳ್ಳೆ ವಾಪಸ್ ಯಾವಾಗ ಬರ್ತೈತಿ? 4 ವರ್ಷಗಳ ನಂತರನ ಬರ್ತೈತಿ ಅವ್ರ ಬರ್ತಡೆ, ವರ್ಷ ಬರೋದಿಲ್ಲ ಅವ್ರ ಬರ್ತಡೆ. ಕ್ಲಿಯರಾ? ಅಂದ್ರೆ ಅಧಿಕ ವರ್ಷ 4 ವರ್ಷಗಳಿಗೊಮ್ಮೆ ಬರ್ತೈತಿ. ಇದು ನಮ್ದು ಕಾನ್ಸೆಪ್ಟ್ ಏನು? ಟೈಮ್ ಕಾನ್ಸೆಪ್ಟ್, ಹೌದಾ? ಕಾಲ ಪಾಠದಾಗ ಇಷ್ಟೆಲ್ಲ ಅದ, ಕಲ್ತೀರಾ? ಈಗ ಇದ್ರೊಳಗಡೆ ನಾವೇನ್ ಮಾಡೋಣ? ಈಗ ಕೋನಗಳು ಪಾಠ ಐತ್ ನಮಗ, ಹೌದಾ? ಕೋನಗಳು ಪಾಠ. ಕೋನಗಳು ನೋಡ್ರಿ, ಇಲ್ಲಿ ಕಾಣಿಸುತ್ತಲ್ಲ ಇವಾಗ ಈ ಗಡಿಯಾರದಲ್ಲಿ ನಾವೇನ್ ಮಾಡಿದೀವಿ ನೋಡ್ರಿ, 4 ಭಾಗಗಳನ್ನ ಮಾಡಿವಿ ನಾವೀಗ. ಕಾಣಿಸುತ್ತಾ? 4 ಭಾಗಗಳದಾವ್. ಇಲ್ಲಿ ನೋಡ್ರಿ, ಈ ಒಂದು ಭಾಗ ಇಲ್ಲಿ ನೋಡ್ರಿ, ಈಗ 0 ಡಿಗ್ರಿ ಅಂತ ಬರ್ದೇನ, ಹೌದಾ? ಈ 0 ಡಿಗ್ರಿಯಿಂದ ಇಲ್ಲಿ ಎಷ್ಟು ಬಂತು? 90 ಡಿಗ್ರಿ, ಹೌದಾ? ಅಂದ್ರ ಇಲ್ಲಿವರೆಗೆ ಇಲ್ಲಿಗೆ ಏನಿದು? ಇದು ಒಂದು ಲಂಬ ಕೋನ. ಕ್ಲಿಯರಾ? 90 ಡಿಗ್ರಿ ಆತಂದ್ರೆ ಏನದು? ಒಂದು ಲಂಬ ಕೋನ. ಈ 0 ಡಿಗ್ರಿಗಿಂತ ಹೆಚ್ಚಿಗೆ ಇರಂತದ್ದು, 90 ಡಿಗ್ರಿಗಿಂತ ಕಡಿಮೆ ಇರಂತದ್ದು. ಅಂದ್ರೆ ಇದು ಒಳಗಡೆ ಬರ್ತಕ್ಕಂಥ ಎಲ್ಲಾ ಕೋನಗಳನ್ನ ನಾವ್ ಏನಂತ ಕರಿತೇವೆ?
ಲಘು ಕೋನ. ಅರ್ಥ ಆಯ್ತಾ? ಅಂದ್ರೆ ಇಲ್ಲಿ 1 ಡಿಗ್ರಿಯಿಂದ ಹಿಡಿದು ನಾವು 89 ಡಿಗ್ರಿ ತನಕ ನಾವ್ ಏನಂತ ಹೇಳ್ಬೋದು ಅದನ್ನ? ಲಘು ಕೋನ. ಸರಿಯಾಗಿ 90 ಡಿಗ್ರಿ ಬಂದ್ರೆ ಅದೇನದು? ಲಂಬ ಕೋನ. ಈಗ ನೆಕ್ಸ್ಟ್ ಬರ್ರಿ, 90 ಡಿಗ್ರಿ ಮೇಲೆ ಇಲ್ಲಿಗೆ ನೋಡ್ರಿ, 180 ಡಿಗ್ರಿ ಐತಿ ಇಲ್ಲಿಗೆ, ಹೌದಾ? 90 ಡಿಗ್ರಿಯ ಮೇಲೆ 180 ಡಿಗ್ರಿಗಿಂತ ಕೆಳಗೆ ಇದ್ರ ಯಾವ ಕೋನ ಅದು? ಇದ್ರ ಮಧ್ಯದಲ್ಲಿ ಉಂಟಾಗುವಂತವು ವಿಶಾಲ ಕೋನಗಳು. ಕ್ಲಿಯರಾ? ಅರ್ಥ ಆಯ್ತಾ? ನೆಕ್ಸ್ಟ್ ಮುಂದಕ್ಕೆ ಬರ್ರಿ, ಹಂಗ ಈ ಕಡೆ ಹಂಗ. ನೆಕ್ಸ್ಟ್ ಇದು 90 ಡಿಗ್ರಿ, ಇದು 90 ಡಿಗ್ರಿ, ಎರಡು ಸೇರಿದ್ರೆ ಏನಾಯ್ತು ಇದು? 180 ಡಿಗ್ರಿ. 180 ಡಿಗ್ರಿ ಇದ್ರದ್ದು ಯಾವ ಕೋನ? ಸರಳ ಕೋನ. ಕ್ಲಿಯರಾ? ನೆಕ್ಸ್ಟ್ ನೋಡ್ರಿ, ಈಗ 180 ಡಿಗ್ರಿ ಮತ್ತೆ ಈ ಕಡೆ ಬರ್ರಿ, ಈ ಕಡೆ ಇನ್ನು 90 ಸೇರಿಸಿದ್ರೆ ಎಷ್ಟಾಯ್ತು? 270 ಡಿಗ್ರಿ. ಅಂದ್ರೆ ಈಗ 180 ಡಿಗ್ರಿ ಮೇಲೆ 360 ಡಿಗ್ರಿ ಒಳಗಡೆ ಇದ್ರೆ ಅದು ಯಾವ ಕೋನ? ಸರಳಾಧಿಕ ಕೋನ. ಈ ಕಡೆ 90 ಡಿಗ್ರಿ, ಇದನ್ನು ವಾಪಸ್ 90 ಡಿಗ್ರಿ ಸೇರಿಸಿದ್ರೆ ಏನಾಯ್ತು? 360 ಡಿಗ್ರಿ. 360 ಡಿಗ್ರಿ ಅಂದ್ರೆ ಏನಾಯ್ತು? ಒಂದು ಕಂಪ್ಲೀಟ್ ಆಯ್ತಾ? ಕಂಪ್ಲೀಟ್ ಆಯ್ತಾ ಅಂದ್ರೆ ಅದು ಎಷ್ಟು ಡಿಗ್ರಿ ಆಯ್ತು ಟೋಟಲ್? 90 90 90, 360 ಡಿಗ್ರಿ. ನೋಡ್ರಿ, ಇಲ್ಲಿಗೆ 360 ಡಿಗ್ರಿ ಆಯ್ತು. ಇದನ್ನ ನಾವು ಸಂಪೂರ್ಣ ಕೋನ ಅಂತ ಕರಿತೀವಿ. ಕ್ಲಿಯರಾ? ಅಥವಾ ಪೂರ್ಣ ಕೋನ ಅಂತ ಕರಿತೀವಿ. ಅಂದ್ರೆ ಇದು ನಮ್ಮ ಕೋನಗಳ ಕಾನ್ಸೆಪ್ಟ್, ಹೌದಾ? ಮತ್ತೆ ಇದ್ರೊಳಗಡೆ ನಾವು ಶೃಂಗಾಭಿಮುಖ ಕೋನಗಳಂದ್ರೆ ಇಲ್ಲಿ ಅಪೋಸಿಟ್, ಇಲ್ಲಿ ನೋಡ್ರಿ, ಇದ್ರ ಅಪೋಸಿಟ್ ಇರೋಂಥದ್ದು, ಇಲ್ಲಿರೋಂಥದ್ದು ಅಪೋಸಿಟ್ ಯಾವ್ದೈತಿ? ಇದು. ಇದಕ್ಕೆ ಶೃಂಗಾಭಿಮುಖ ಕೋನ ಇದು. ಅರ್ಥ ಆಗತ್ತಾ? ಇದು ಏನಾಗೈತಿ? ಇದರ ವಿರುದ್ಧ ಐತಿ. ಮತ್ತೆ ಆಮೇಲೆ ಇದು ಎಷ್ಟು ಡಿಗ್ರಿ ಇರ್ತೈತಿ, ಇದು ಅಷ್ಟೇ ಡಿಗ್ರಿ ಐತಿ, ಹೌದಾ? ಇದು 90 ಡಿಗ್ರಿ ಐತಿ, ಇದು 90 ಡಿಗ್ರಿನ ಐತಿ. ಅರ್ಥ ಆಗತ್ತಾ? ಅಂದ್ರೆ ಶೃಂಗಾಭಿಮುಖ ಕೋನಗಳು ಏನಾಗಿರ್ತಾವು? ಸಮ ಇರ್ತಾವು ಮತ್ತೆ ವಿರುದ್ಧ ಇರ್ತಾವು. ಈ ಕಡೆ ಇದಕ್ಕೆ ಶೃಂಗಾಭಿಮುಖ ಅಂದ್ರೆ ಇರೋದು ಯಾವ ಕೋನ? ಇಲ್ಲೈತಿ. ಇದಕ್ಕೆ ಶೃಂಗಾಭಿಮುಖ ಕೋನ ಅಂದ್ರೆ ಇದು. ಅರ್ಥ ಆಯ್ತಾ? ಸಮ ಇರ್ತೈತಿ ಮತ್ತೆ ವಿರುದ್ಧ ಇರ್ತೈತಿ. ಇದು ಕೋನಗಳ ಕಾನ್ಸೆಪ್ಟ್. ಇದೇ ಕಾನ್ಸೆಪ್ಟ್ ಅಲ್ಲಿ ಎಕ್ಸಾಮ್ ಅಲ್ಲಿ ಏನ್ ಮಾಡಿರ್ತಾರೆ? ನಿಮ್ ಗಡಿಯಾರದಾಗ ಕೇಳಿರ್ತಾರೆ ಗಡಿಯಾರ ಸಮಸ್ಯೆ ಏನಂತ. ಈಗ ನೋಡಿ, ಇಲ್ಲಿ ಏನಾಗೈತಿ? ಇಲ್ಲಿಗ ಗಂಟೆ ಎಷ್ಟಾಗೈತಿ ಗಡಿಯಾರದಾಗ? ಈಗ 1 ಗಂಟೆ 25 ನಿಮಿಷ ಆಗೈತೆ, ಹೌದಾ? ಇಲ್ಲಿ ಯಾವ ಕೋನ ಉಂಟಾಗೈತಿ? ವಿಶಾಲ ಕೋನ ಉಂಟಾಗೈತಿ, ಹೌದಾ? ಇನ್ ಕೇಸ್ ಈಗ ನೋಡ್ರಿ, 12:15 ಆಗೈತೆ ಅನ್ಕೋರಿ. 12:15 ಆದಾಗ ನಾವ್ ಏನ್ ಅನ್ಕೊಂಡಿರ್ತೀವಿ? ಮೋಸ್ಟ್ ಆಫ್ the them ಏನ್ ಅನ್ಕೊಂಡಿರ್ತೀವಿ? 12ಕ್ ಸಣ್ಣ ಮುಳ್ಳು ಐತಿ, ದೊಡ್ಡ ಮುಳ್ಳು ಮೂರಕ್ಕೆ ಐತಿ, ಅಂದ್ರೆ ಇದು ಲಂಬ ಕೋನ ಆಗೈತೆ ಅಂತ ಅನ್ಕೊಂಡಿರ್ತೀವಿ ನಾವು. ಆದ್ರೆ ಅದು ಆಕ್ಚುअಲ್ ಆಗಿ ಏನಾಗಿರಲ್ಲ? ಲಂಬ ಕೋನ ಆಗಿರಲ್ಲ. ಯಾಕಂದ್ರೆ 12:15 ಆಗ ಸಣ್ಣ ಮುಳ್ಳು ಐತಲ್ಲ, ಇದು ಗಂಟೆ ಮುಳ್ಳು ಏನಾಗಿರ್ತೈತಿ? ಈ ಕಡೆ ಮುಂದಕ್ಕೆ ಬಂದಿರ್ತೈತಿ. ಕ್ಲಿಯರಾ? ಅದಕ್ಕ ನಾವ್ ಇದನ್ನ ಲಂಬ ಕೋನ ಅನ್ಕೋಬಾರ್ದು. ಯಾವ ಕೋನ ಆಯ್ತಂಗಂದ್ರ? ಲಘು ಕೋನ. ಕ್ಲಿಯರಾ? ಮತ್ತೆ ಇನ್ನೊಮ್ಮೆ 12:30 ಆದಾಗ ನೋಡ್ರಿ, 12:30 ಆದಾಗ ನಾವ್ ಅನ್ಕೊಂಡಿರ್ತೀವಿ, ಏ 12ಕ್ ಸಣ್ಣ ಮುಳ್ಳು ಐತಪ್ಪ, 6ಕ್ಕ ದೊಡ್ಡ ಮುಳ್ಳು ಐತಿ, ಏ ಅಂದ್ರೆ ನೆಟ್ಟಗೈತ್ಲೆ ಇದು ಸರಳ ಕೋನ ಅಂತ ಅನ್ಕೊಂಡಿರ್ತೀವಿ ನಾವು. ಆದ್ರ ಅದೇನಾಗಿರಲ್ಲ? ಸರಳ ಕೋನ ಆಗಿರಲ್ಲ. ಯಾಕಾಗಿರಲ್ಲ ಹೇಳ್ರಿ? 12:30 ಆದಾಗ ಸಣ್ಣ ಮುಳ್ಳು 12ಕ್ಕ ಇರುದಿಲ್ಲ. ಏನಾಗಿರ್ತೈತಿ ಅದು? ಒಂದಕ್ಕೆ ಹತ್ರ ಹೋಗಿರ್ತೈತಿ. ಅಂದ್ರ 1 ಮತ್ತು 12 ನಡುಕ ಬಂದಿರ್ತೈತಿ. ಅಂದ್ರೆ ಯಾವ ಕೋನ ಉಂಟಾಗಿರ್ತೈತಿ?
ವಿಶಾಲ ಕೋನ. ಎಕ್ಸಾಮ್ನಾಗ ಅವರು ಕನ್ಫ್ಯೂಸ್ ಆಗ್ಲಿ ಅಂತ ಆ ತರ ಸಮಯ ಕೇಳ್ತಾರ. ಮತ್ತೆ ಇನ್ ಕೇಸ್ 9:15 ಕೇಳಿರ್ತಾರ ಅನ್ಕೋರಿ, ಅವಾಗ ನೀವೇನ್ ಅನ್ಕೊಂಡಿರ್ತೀರಿ? ಸಣ್ಣ ಮುಳ್ಳು 9ಕ್ಕೈತಪ್ಪ, ದೊಡ್ಡ ಮುಳ್ಳು 3ಕ್ಕೈತಿ, ಅಂದ್ರೆ 9:15 ಸರಳ ಕೋನ ಆತ್ಲೇ ಇದು ಅಂತ ಅನ್ಕೊಂಡಿರ್ತೀರಿ. ಆದ್ರೆ ಏನಾಗಿರಲ್ಲ ಅದು? ಆಗಿರಲ್ಲ. ಹೌದಾ? ಏನಾಗಿರ್ತೈತಿ? ಯಾವ ಕೋನ ಉಂಟಾಗಿರ್ತೈತಿ? ವಿಶಾಲ ಕೋನ. ಯಾಕಂದ್ರೆ ಮತ್ತೆ ಅದು ಏನಾಗಿರ್ತೈತಿ? 9 ಮತ್ತು 10ರ ಮಧ್ಯದಲ್ಲಿ ಹೋಗಿರ್ತೈತಿ. ಅರ್ಥ ಆಯ್ತಾ? ಅಂದ್ರೆ ನಿಯರ್ ಹಿಂಗ್ ಹೋಗಿರುತ್ತೆ, ಮುಂದಕ್ಕೆ ಹೋಗಿರುತ್ತೆ. ಕ್ಲಿಯರ್ ಅರ್ಥ ಆಯ್ತು? ಕೋನಗಳ ಒಳಗಡೆ ಗಡಿಯಾರ ಸಮಸ್ಯೆ ಕನ್ಫ್ಯೂಸ್ ಆಗ್ಬಾರ್ದು. ಅರ್ಥ ಆಯ್ತಾ? ಮತ್ತೆ ನೋಡ್ರಿ, ನಾವ್ ಇದ್ರೊಳಗಡೆ ಇನ್ನು ಯಾವ ಪಾಠ ಕಲಿಬಹುದು? ಭಿನ್ನ ರಾಶಿ ನೋಡ್ರಿ, ಭಿನ್ನ ರಾಶಿ. ಭಿನ್ನ ರಾಶಿ ಕಲಿಬೋದ ನಾವು ಈ ಕಾನ್ಸೆಪ್ಟ್ ಇಂದ? ಭಿನ್ನ ರಾಶಿ ನೋಡ್ರಿ, ನಾಲ್ಕು ಭಾಗ ಮಾಡಿವ ನಾವೀಗ ಇಲ್ಲಿ. ನಾಲ್ಕು ಭಾಗ ಐತಾ? ಈ ನಾಲ್ಕು ಭಾಗದಲ್ಲಿ ನಾವು ಇನ್ ಕೇಸ್ ಈಗ ಒಂದನ್ನ ಶೇಡ್ ಮಾಡ್ತೀವಿ ಅನ್ಕೋರಿ. ಈಗ ಒಂದನ್ನ ನಾವ್ ಏನ್ ಮಾಡಿದ್ವಿ? ಶೇಡ್ ಮಾಡಿದ್ವಿ. ಆಗ ನಾವ್ ಇದನ್ನ ಏನಂತ ಬರಿಬೋದು ನಾವು ಭಿನ್ನ ರಾಶಿಯಲ್ಲಿ? ಒಟ್ಟು ಭಾಗಗಳು ನಾಲ್ಕು ಅದಾವು, ಅದರಲ್ಲಿ ಒಂದು ಭಾಗವನ್ನ ನಾವ್ ಏನ್ ಮಾಡಿದ್ವಿ? ಶೇಡ್ ಮಾಡಿದ್ವಿ, ಒಂದು ಭಾಗವನ್ನ ತೆಗೆದ್ವಿ. ಅರ್ಥ ಆಯ್ತಾ? ಅಂದ್ರೆ ಭಿನ್ನ ರಾಶಿಯಲ್ಲಿ ನಾವೇನ್ ಮಾಡ್ತೀವಿ? ಒಟ್ಟು ಭಾಗವನ್ನ ಛೇದದಲ್ಲಿ ಬರಿತೀವಿ, ತೆಗೆದುಕೊಂಡ ಭಾಗವನ್ನ ಅಂಶದಲ್ಲಿ ಬರಿತೀವಿ. ತೆಗೆದುಕೊಂಡ ಭಾಗ ಛೇದಕ್ಕಿನ್ನ ಭಾಗನ ಸಣ್ಣದಿತ್ತಂದ್ರ ಅದನ್ನ ಸಮ ಭಿನ್ನರಾಶಿ ಅಂತೀವಿ, ದೊಡ್ಡದಿತ್ತಂದ್ರ ವಿಷಮ ಭಿನ್ನರಾಶಿ ಅಂತೀವಿ, ಅಥವಾ ಸಮ ಇದ್ರೂ ಸಹಿತ ಅದನ್ನ ವಿಷಮ ಭಿನ್ನರಾಶಿ ಅಂತಾನೆ ಕರಿತೀವಿ. ಕ್ಲಿಯರಾ? ಮಿಶ್ರ ಭಿನ್ನರಾಶಿ ಅಂದ್ರೆ ಏನಾಗಿರ್ತೈತಿ? ಒಂದು ಪೂರ್ಣಾಂಕದ ಜೊತೆಗೆ ವಾಪಸ್ ಸಮ ಭಿನ್ನರಾಶಿ ಬಂದಿರ್ತೈತಿ. ಕ್ಲಿಯರಾ? ಇದು ಭಿನ್ನರಾಶಿ ಕಾನ್ಸೆಪ್ಟ್. ಈಗ ನೋಡ್ರಿ, ಭಿನ್ನರಾಶಿ ಅಂದ್ರೆ ಬೇರೆ ಅಲ್ಲ. ಈಗ ಏನ್ ಬರ್ದ್ವಿ? ಒಟ್ಟು ಭಾಗವನ್ನ ಕೆಳಗಡೆ ಛೇದದಲ್ಲಿ ಬರ್ದ್ವಿ, ತೆಗೆದುಕೊಂಡ ಭಾಗವನ್ನ ಅಂಶದಲ್ಲಿ ಬರ್ದ್ವಿ. ಅವಾಗ ಇದನ್ನ ನಾವ್ ಏನಂತ ಕರಿತೀವಿ? ಇದನ್ನ ಭಾಗಾಕಾರ, ಬೇರೆ ಅಲ್ಲ. ಭಾಗಾಕಾರವನ್ನ ಹಂಗ ಬರಿತೀವಿ ನಾವು. ಅಂದ್ರೆ ಒಂದು ಭಾಗಾಕಾರ ನಾಲ್ಕು ಅಂತ ಅದರ ಅರ್ಥ. ಅರ್ಥ ಆಗತ್ತಾ? ಅಂಶ ಛೇದ ಅಂದ್ರೆ ಬೇರೆ ಅಲ್ಲ, ಒಂದು ಭಾಗಾಕಾರ ನಾಲ್ಕು ಅಂದ್ರ ಒಂದನ್ನ ಏನ್ ಮಾಡ್ತೀವಿ ನಾವು? ನಾಲ್ಕರಿಂದ ಭಾಗಿಸ್ಬೇಕು. ಅರ್ಥ ಆಯ್ತಾ? ನಾಲ್ಕರಿಂದ ಭಾಗಿಸಿದಾಗ ನಮ್ಗೆ ಏನ್ ಸಿಗ್ತೈತಿ ನೋಡ್ರಿ, ನಾಲ್ಕಕ್ಕಿನ್ನ ಒಂದು ಚಿಕ್ಕದೈತಿ. ಒಂದು ಚಿಕ್ಕದೈತಿ ಅಂದ್ರೆ ಇದನ್ನ ನಾವು ಭಾಗಾಕಾರ ಮಾಡ್ಬೇಕಾದ್ರ ಸಣ್ಣದಾಗತ್ತ. ಅದಕ್ಕ ನಾವ್ ಏನ್ ಮಾಡ್ತೀವಿ? 0.0 ಬಿಂದು ಹಾಕಂತೀವಿ. ಅವಾಗ ಒಂದಿರೋದು ಹತ್ತಾಗತ್ತ. ಹತ್ತಾದ್ರೆ ಏನ್ ಮಾಡ್ತೀರಿ ನೆಕ್ಸ್ಟ್? ಅದನ್ನ ನಾಲ್ಕ ಒಂದ್ಲೆ ನಾಲ್ಕ ಎರಡ್ಲೆ ಅಂತ ಕಡ್ತಾ ಹೊಡಿತೀರಿ. ಮತ್ತೆ ಶೇಷ ಎರಡು ಉಳಿತು, ಅದಕ್ ಮತ್ತೆ ಒಂದು ಪೂಜೆ ಹಾಕಂತೀರಿ, 20 ಆಯ್ತು. ನಾಲ್ಕೈದ್ಲೆ 20 ಅಂದ್ರೆ 0.25 ಬಂತು. ಹೌದಾ? ಅಂದ್ರಿಲ್ಲ ಮತ್ತೆ ಯಾವ ಕಾನ್ಸೆಪ್ಟ್ ಸಿಕ್ತು? ದಶಮಾಂಶ ಪಾಠ ಬಂತಿದ್ರಾಗ. ಅರ್ಥ ಆಗತ್ತಾ? ಅಂದ್ರೆ ಇದ್ರೊಳಗಡೆ ನಾವೇನ್ ಸಿಕ್ತು ಮತ್ತೆ? ದಶಮಾಂಶ. ಅಂದ್ರೆ ಭಿನ್ನ ರಾಶಿನೂ ಐತಿ, ದಶಮಾಂಶನೂ ಐತಿ, ಬೇರೆ ಅಲ್ಲ. ಭಾಗಾಕಾರವೇ ಭಿನ್ನ ರಾಶಿ ಆಗೈತಿ. ಭಿನ್ನ ರಾಶಿನ ಒಳ್ಳೆ ಏನ್ ಮಾಡ್ತೀವಿ ನಾವು? ಭಾಗಿಸಿದಾಗ ದಶಮಾಂಶ ಸಿಗ್ತೈತಿ. ಕ್ಲಿಯರಾ? ಕಾನ್ಸೆಪ್ಟ್ ಅರ್ಥ ಆಗ್ತೈತಾ? ಅಂದ್ರೆ ಇದ್ರೊಳಗಡೆ ನಾವು ಭಿನ್ನ ರಾಶಿನೂ ಕಲಿಬಹುದು, ದಶಮಾಂಶನೂ ಕಲಿಬಹುದು. ಅರ್ಥ ಆಯ್ತಾ? ಅದೇ ಇನ್ ಕೇಸ್ ಈಗ ನಾಲ್ಕನೇ ಎರಡು ಅನ್ಕೊಳ್ಳೋಣ. ಎರಡು ಭಾಗ ಶೇಡ್ ಮಾಡೋಣ ನಾವೀಗ. ಎರಡು ಭಾಗ ಶೇಡ್ ಮಾಡಿದಾಗ ಏನಾಯ್ತು ಈಗ ಇದು?
ನಾಲ್ಕನೇ ಎರಡು, ಹೌದಾ? ಈ ನಾಲ್ಕನೇ ಎರಡು ಅಂದ್ರೆ ಏನಾಯ್ತು ಇವಾಗ? ಒಳ್ಳಿ ಕಟ್ತಾ ಹೊಡೆದ್ರೆ ಏನಾಯ್ತು? ಎರಡ ಒಂದ್ಲೆ, ಎರಡ ಎರಡ್ಲೆ. ಕಟ್ ಮಾಡಿದ್ರಿ ಮತ್ತೆ ಒಳ್ಳಿ ವಾಪಸ್ ಮತ್ತೆ ಏನಾಯ್ತು? ಎರಡಕ್ಕಿನ್ನ ಒಂದ್ ಸಣ್ಣದೈತಿ. ಅವಾಗ ಏನ್ ಮಾಡ್ತೀರಿ ಮತ್ತೆ? 0.10 ಆಯ್ತು. ಎರಡ ಒಂದ್ಲೆ, ಎರಡ ಐದ್ಲೆ ಅಂದ್ರೆ 0.5 ಬಂತು. ಭಿನ್ನ ರಾಶಿ ಇದ್ದಿದ್ದು ದಶಮಾಂಶ ಬಂತು. ಕ್ಲಿಯರಾ? ಅರ್ಥ ಆಯ್ತಾ? ಅಂದ್ರೆ ಭಿನ್ನ ರಾಶಿ, ದಶಮಾಂಶ, ಭಾಗಾಕಾರ ಯಾವುದು ಬೇರೆ ಅಲ್ಲ. ಕ್ಲಿಯರಾ? ಮತ್ತೆ ಇನ್ ಇದ್ರೊಳಗಡೆ ಯಾವ ಕಾನ್ಸೆಪ್ಟ್ ಕಲಿಬಹುದು ನಾವು? ಮಾನಗಳು ನಮ್ಗೆ ಗೊತ್ತದ ಈಗ, ಹೌದಿಲ್ಲ? ಈಗ ನೋಡ್ರಿ, ಇದನ್ನ ಒಂದು ರೂಪಾಯಿ ಅನ್ಕೋರಿ. ಒಂದು ರೂಪಾಯಿ, ಒಂದು ರೂಪಾಯಿ ಅನ್ಕೊಳ್ಳೋಣ ನಾವೀಗ. ಈ ಒಂದು ರೂಪಾಯಿಯಲ್ಲಿ ಕೊಟ್ಟಿರ್ತಾವ್ರು, ಒಂದು ರೂಪಾಯಿಯ ನಾಲ್ಕನೇ ಒಂದು ಎಂದರೆ ಎಷ್ಟು ಪೈಸೆ ಅಂತ ಎಕ್ಸಾಮ್ನ ಕೊಟ್ಟಿರ್ತಾರ ಅವ್ರು. ಒಂದು ರೂಪಾಯಿಯ ನಾಲ್ಕನೇ ಒಂದು, ಇದು ರೂಪಾಯಿ, ಇದು ಇದರ ನಾಲ್ಕನೇ ಒಂದು ನೋಡ್ರಿ. ನಾಲ್ಕನೇ ಒಂದು ಅಂದ್ರೆ ಭಿನ್ನರಾಶಿ ಕೊಟ್ರ ಅಂದ್ರೆ ಎಷ್ಟು ಪೈಸೆ ಅಂದಾಗ ಏನ್ ಮಾಡ್ತೀರಿ ನೀವು? ಒಂದು ರೂಪಾಯಿಲಿ ಎಷ್ಟು ಪೈಸೆ ಅದಾವು? 100 ಪೈಸೆ ಅಂದ್ರೆ ಇಂಟು 100 ಮಾಡ್ಕಂತೀರಿ. ನಾಲ್ಕ ಒಂದ್ಲೆ ನಾಲ್ಕ, ನಾಲ್ಕ ಎರಡ್ಲೆ, ಮತ್ತೆ ಎರಡು ಉಳಿತು, ನಾಲ್ಕ ಐದ್ಲೆ ಅಂದ್ರೆ ಎಷ್ಟು ಬಂತು? 25 ಪೈಸೆ. ಅಂದ್ರೆ ಒಂದು ರೂಪಾಯಿಯಲ್ಲಿ 25, 25, 25, 25, ನಾಲ್ಕು ಅದಾವು. ಅದರಲ್ಲಿ ಅವ್ರು ಏನ್ ಮಾಡ್ಯಾರ? ಒಂದು ಭಾಗವನ್ನ ತೆಕ್ಕೊಂಡಾರ, ಅದನ್ನೇ ನಾಲ್ಕನೇ ಒಂದು. ಕ್ಲಿಯರಾ? ಅರ್ಥ ಆಯ್ತಾ? ಇದು ಪೈಸೆ ಕಾನ್ಸೆಪ್ಟ್ ಆಯ್ತು. ಇನ್ ಕೇಸ್ ಈ ಕಿಲೋಮೀಟರ್ ಬರೋಣ ನಾವೀಗ. ಕಿಲೋಮೀಟರ್ನಾಗ ಅದ್ರ ಒಂದು ಕಿಲೋಮೀಟರ್ನಲ್ಲಿ ಎಷ್ಟು ಮೀಟರ್ಗಳದಾವು? 1000 ಮೀಟರ್ ಅದಾವ ಅಂತ ಗೊತ್ತೈತಿ ನಿಮ್ಗೆ. ಅದನ್ನ ಅವ್ರು ಏನ್ ಮಾಡಿರ್ತಾರ? ನಾಲ್ಕನೇ ಒಂದು ಕಿಲೋಮೀಟರ್ ಕೇಳಿರ್ತಾರಪ್ಪ. ನಾಲ್ಕನೇ ಒಂದು ಕಿಲೋಮೀಟರ್ನಲ್ಲಿ ಎಷ್ಟು ಮೀಟರ್ಗಳು? ಅವಾಗ ಏನ್ ಮಾಡಕ್ ಮತ್ತೆ? 1000 ಇಂಟು ನಾಲ್ಕನೇ ಒಂದು ಮಾಡ್ಕೊಂತೀರಿ. ಅವಾಗ ಏನ್ ಸಿಗ್ತೈತಿ ನಿಮಗೆ ಒಳ್ಳಿ? 250 ಮೀಟರ್ ಸಿಗ್ತೈತಿ. ಅರ್ಥ ಆಯ್ತಾ? ಅಂದ್ರ 250, 250, 250, 250, ನಾಲ್ಕು ಭಾಗ ಸೇರಿದ್ರೆ ಏನಾಯ್ತು? 1 ಕಿಲೋಮೀಟರ್ ಆಯ್ತು. ಅರ್ಥ ಆಯ್ತಾ? ಅವ್ರ ಇನ್ ಕೇಸ್ ನಾಲ್ಕನೇ ಮೂರು ಕೊಟ್ರಪ್ಪ, ನಾಲ್ಕನೇ ಮೂರು, ನಾಲ್ಕನೇ ಮೂರು ಕಿಲೋಮೀಟರ್. ಇದನ್ನ ಮೀಟರ್ನ ಬರ್ದ್ರೆ ಏನಾಯ್ತು? 250, 250, 250, ಎಷ್ಟಾಯ್ತು? 750 ಮೀಟರ್. ಕ್ಲಿಯರಾ? ಅರ್ಥ ಆಯ್ತಾ? ನೆಕ್ಸ್ಟ್ ಮತ್ತೆ ಯಾವ್ದ್ರಲ್ಲಿ ಕೇಳ್ಬೋದು ಅವರು? ಕೆಜಿ ಬರ್ರಿ. ಕೆಜಿ ಬಂದ್ರು ಸೇಮ್ ಕಾನ್ಸೆಪ್ಟ್. ಒಂದು ಕೆಜಿಯಲ್ಲಿ ಎಷ್ಟು ಗ್ರಾಮ್ಗಳದಾವು? 1000 ಗ್ರಾಮ್ಗಳದಾವು, ಹೌದಾ? ಸೇಮ್ ಅವ್ರೇನ್ ಮಾಡ್ಬೋದು? ನಾಲ್ಕನೇ ಒಂದು ಕೆಜಿ ಇದು ಎಷ್ಟು ಗ್ರಾಮ್ಗೆ ಸಮ, ಅಥವಾ ನಾಲ್ಕನೇ ಮೂರು ಕೆಜಿ ಎಷ್ಟು ಗ್ರಾಮ್ಗೆ ಸಮ? ನಾಲ್ಕನೇ ಮೂರು ಕೆಜಿ ಅಂದ್ರೆ ನೀವೇನ್ ಮಾಡ್ಬೇಕು ಮತ್ತೆ? ಮೂರು ಭಾಗ, ಹೌದಾ? ನಾಲ್ಕನೇ ಮೂರು ಭಾಗ ಇಂಟು 1000 ಮಾಡ್ತೀರಿ. ಏನ್ ಸಿಗುತ್ತೆ ನಿಮ್ಗೆ ಮತ್ತೆ? 750 ಗ್ರಾಮ್ಗಳು. ಕ್ಲಿಯರಾ? ಲೀಟರ್ ಬರ್ರಿ, ಮಿಲಿ ಲೀಟರ್ ಅಲ್ಲಿ ಕೇಳಿದ್ರು ಸೇಮ್ ಕಾನ್ಸೆಪ್ಟ್. ಅರ್ಥ ಆಯ್ತಾ? ಅಂದ್ರೆ ಮತ್ತೆ ಒಳ್ಳೇದನ್ನ ದಶಮಾಂಶ ಬರ್ರಿ ಅಂದ್ರೆ ಏನಂತ ಬರಿತೀರಿ ನೀವು? ನಾಲ್ಕನೇ ಮೂರು ಕಿಲೋಮೀಟರ್ ಐತಿ. ಈಗ ಇದನ್ನ ನೀವು ದಶಮಾಂಶ ಬರ್ದ್ರೆ ಏನಾಗುತ್ತೆ ಇದು? 0.750 ಗ್ರಾಮ್. ಅರ್ಥ ಆಯ್ತಾ? ದಶಮಾಂಶದಲ್ಲಿ ಬರ್ದ್ರ. ಭಿನ್ನರಾಶಿ ಬರ್ದ್ರ ನಾಲ್ಕನೇ ಮೂರು ಕೆಜಿ.
ಕ್ಲಿಯರಾ? ಅರ್ಥ ಆಯ್ತಾ? ಸಪರೇಟ್ ಬರೆದ್ರೆ ಏನಾಗುತ್ತೆ ಅದು? ಎಷ್ಟು ಗ್ರಾಮ್ ಐತಿ? 750 ಗ್ರಾಮ್ಗಳು. ಅರ್ಥ ಆಯ್ತಾ? ಅಂದ್ರೆ ಭಿನ್ನರಾಶಿ ಕಾನ್ಸೆಪ್ಟ್, ದಶಮಾಂಶ ಕಾನ್ಸೆಪ್ಟ್ ಅರ್ಥ ಆಯ್ತು ಅಷ್ಟು. ಮತ್ತೆ ಇದ್ರೊಳಗಡೆ ನಾವ್ ಇನ್ನು ಯಾವ ಪಾಠ ಕಲಿಬಹುದು? ವೃತ್ತಗಳು ಪಾಠ ಕಲಿಬಹುದು. ಈಗ ನೋಡ್ರಿ, ಇದು ವೃತ್ತ ಐತಿ. ಈಗ ಇದು ಒಂದು ಈ ವೃತ್ತವನ್ನ ನಾವು ರಚನೆ ಮಾಡ್ಬೇಕಂದ್ರೆ ಇಲ್ಲಿ ಮಧ್ಯದಲ್ಲಿ ಒಂದು ಬಿಂದು ಇತ್ತು, ಅದನ್ನ ನಾವು ದಶಮಾಂಶ ಬಿಂದು ಅಂತ ಕರಿತೀವಿ. ಕ್ಲಿಯರಾ? ಈ ದಶಮಾಂಶ ಬಿಂದುವಿನಿಂದ ಸಹಾಯದಿಂದ ನಾವೇನ್ ಮಾಡಿದ್ರಿ? ಇಲ್ಲಿ ಒಂದು ತ್ರಿಜ್ಯ ಹಾಕಿದ್ರಿ ನೀವು, ಹೌದಾ? ಹೌದಾ? ಆ ತ್ರಿಜ್ಯದ ಸಹಾಯದಿಂದ ಒಂದು ವೃತ್ತವನ್ನ ರಚನೆ ಮಾಡಿದ್ರಿ. ಅವಾಗ ನೋಡ್ರಿ, ಇದಕ್ಕೆ ನಾವು ತ್ರಿಜ್ಯ ಅಂತ ಕರಿತೀವಿ. ಎಲ್ಲಿ? ವೃತ್ತದ ಮಧ್ಯ ಬಿಂದುವಿನಿಂದ ಪರಿಧಿಯಾಗಿರ್ತಕ್ಕಂಥ ದೂರವನ್ನ ನಾವು ತ್ರಿಜ್ಯ ಅಂತ ಕರಿತೀವಿ. ಅದೇ ನಾವೀಗ ವೃತ್ತದ ಕೇಂದ್ರ ಬಿಂದುವಿನಿಂದ ಪರಿಧಿಯಿಂದ ಪರಿಧಿಗೆ ಇರ್ತಕ್ಕಂಥ ದೂರವನ್ನ ನಾವೇನಂತ ಕರಿತೀವಿ? ವ್ಯಾಸ ಅಂತ ಕರಿತೀವಿ. ಆ ವ್ಯಾಸ ಏನಾಗಿರ್ತೈತಿ? ಯಾವಾಗಲೂ ತ್ರಿಜ್ಯದ ಎರಡು ಪಟ್ಟು ಇರ್ತೈತಿ. ಕ್ಲಿಯರಾ? ಅದೇ ಇನ್ ಕೇಸ್ ಕ್ವಶನ್ ಒಳಗಡೆಗೆ ವ್ಯಾಸದ ಎಷ್ಟರಷ್ಟು ಇರ್ತಪ್ಪ ತ್ರಿಜ್ಯ ಅಂದ್ರ, ತ್ರಿಜ್ಯ ಅರ್ಧದಷ್ಟು ಇರ್ತೈತಿ. ವ್ಯಾಸದ ಅರ್ಧದಷ್ಟು ತ್ರಿಜ್ಯ ಇರ್ತೈತಿ. ಕ್ಲಿಯರಾ? ಈಗ ಅದ ಇನ್ ಕೇಸ್ ಈಗ ಲೈನ್ ಇಲ್ಲಿ ಇತ್ತಂದ್ರೆ ಏನಾಗಿರ್ತೈತಿ ಅದು? ಅದು ಜಾ ಆಗಿರ್ತೈತಿ. ವೃತ್ತದ ಕೇಂದ್ರ ಬಿಂದುವಿನ ಮೇಲೆ ಹಾದು ಹೋಗಿತ್ತಂದ್ರ ಅದು ವ್ಯಾಸ ಆಗಿರ್ತೈತಿ. ಹಂಗೆ ಈ ಪರಿಧಿಯಿಂದ ಪರಿಧಿಗೆ ರೀಚ್ ಆದ್ರ ಅದು ಜಾ ಆಗಿರ್ತೈತಿ. ಜಾ ನೋಡ್ರಿ, ಕೇಂದ್ರ ಬಿಂದುವಿನ ಹತ್ರಕ್ಕೆ ಬಂದಾಗಲೂ ದೊಡ್ಡದಾಗ್ತೈತಿ. ಅರ್ಥ ಆಗುತ್ತಾ? ಕೇಂದ್ರ ಬಿಂದುವಿನಿಂದ ಪರಿಧಿ ಕಡೆಗೆ ಹೋದಂಗೆಲ್ಲ ಜಾ ಏನಾಗುತ್ತಾ? ಸಣ್ಣದಾಗತ್ತ. ಕ್ಲಿಯರಾ? ಇದು ಯಾವ ಕಾನ್ಸೆಪ್ಟ್? ವೃತ್ತಗಳು ಕಾನ್ಸೆಪ್ಟ್. ಅರ್ಥ ಆಯ್ತಾ? ಅಷ್ಟು ಕ್ಲಿಯರ್ ಪಾಠ ಅರ್ಥ ಆಯ್ತಾ? ಇದ್ರೊಳಗಡೆ ನಾವೆಲ್ಲ ಗಡಿಯಾರದಲ್ಲಿ ಏನೆಲ್ಲ ಕಲ್ತೀವಿ ನೋಡ್ರಿ. ಮತ್ತೆ ಆಮೇಲೆ ಇಲ್ಲಿ ಬಾರ್ಡರ್ ಬರ್ದಿನಲ್ಲ, ಅದೆಲ್ಲ ರೈಲ್ವೆ ಸಮಯ ಅದು, ಹೌದಾ? 13, 14, 15, 16, 17. ನಿಮ್ ನಾರ್ಮಲ್ ಗಡಿಯಾರದಲ್ಲಿ ನಿಮ್ಗೆ ಏನ್ ಕಂಡಿರ್ತೈತಿ? 12 ತನ ಅಷ್ಟ ಕಂಡಿರ್ತಾವ. 13, 14, 15 ಎಲ್ಲ ರೈಲ್ವೆ ಸಮಯ ಇವು. ಅಂದ್ರ ರೈಲ್ವೆ ಸ್ಟೇಷನ್ ಅಲ್ಲಿ ನೋಡ್ರಿ, ಈ ರೀತಿ ಗಡಿಯಾರ ನಿಮ್ ಕಣ್ಣಿಗೆ ಕಾಣಿಸುತ್ತ. ಕ್ಲಿಯರಾ? ಇದ್ರೊಳಗಡೆ ನೀವ್ ಏನ್ ಮಾಡ್ಬೇಕು? ಈಗ ನೋಡ್ರಿ, ಫಾರ್ ಎಕ್ಸಾಂಪಲ್ ಈಗ 13 ಗಂಟೆ ರೈಲ್ವೆ ಸಮಯದಾಗ 13 ಗಂಟೆ ಆಗೈತೆ ಅಂದ್ರೆ ನಮ್ ನಾರ್ಮಲ್ ಗಡಿಯಾರದಾಗ ಏಟ ಇರ್ತೈತಿ? 1 ಗಂಟೆ. ಈ 1 ಗಂಟೆ ನಿಮ್ಗೆ ಗೊತ್ತಾಗ್ಬೇಕಂದ್ರ ಈ 13ರಲ್ಲಿ 12 ಕಳೀರಿ, ಎಷ್ಟು ಉಳಿತು? ಒಂದ್ ಉಳಿತು. ಅರ್ಥ ಆಯ್ತಾ? ಮುಂಜಾನೆ ಇತ್ತಂದ್ರ ಪೂರ್ವಾಹ್ನ ಅಂದ್ರ ಎಲ್ಲಿಂದ? ಮಧ್ಯರಾತ್ರಿ 12ರಿಂದ ಒಳ್ಳಪಸ್ ಮಧ್ಯಾಹ್ನ 12ವರೆಗೆ ಏನಿರ್ತೈತಿ? ಪೂರ್ವಾಹ್ನ. ಅರ್ಥ ಆಯ್ತಾ? ಮಧ್ಯಾಹ್ನ 12ರಿಂದ ಮತ್ತೆ ಮಧ್ಯರಾತ್ರಿ 12ರವರೆಗೆ ಏನಿರ್ತೈತಿ? ಅಪರಾಹ್ನ. ಅರ್ಥ ಆಯ್ತಾ? ಅದನ್ನ ಅವ್ರು ಇನ್ ಕೇಸ್ ಕೊಟ್ಟಿಲ್ಲಪ್ಪ, ಕೊಟ್ಟಿಲ್ಲ ಅಂದಾಗ ನೀವ್ ಏನ್ ಮಾಡ್ಬೇಕು? ಇಲ್ಲಿ ನೋಡ್ರಿ, 13, 14 ಹಿಂಗತಿ 12 ಗಂಟೆ ಮೇಲೆ ಇದ್ದಾಗ ಅದರಲ್ಲಿ ನೀವು 12ನ್ನ ಕಳೀರಿ. ಕಳೆದ್ಬಿಟ್ಟು ಬಂದಿರೋದನ್ನ ನೀವೇನಂತ ಬರಿತೀರಿ? ಒಳ್ಳಿ PM ಅಂತ ಬರಿತೀರಿ. ಕ್ಲಿಯರ್? ಅರ್ಥ ಆಯ್ತು? ಅದ್ರ 12 ಒಳಗಡೆ ಇತ್ತಂದ್ರ ಅದು ಯಾಸ್ ಯೂಶುವಲ್ ಹೆಂಗೈತೆ ಹಂಗ ಬರಿಬೇಕು, ಅದಕ್ಕ AM ಅಂತ ಬರಿಬೇಕು. ಕ್ಲಿಯರ್ ಅರ್ಥ ಆಯ್ತಾ? ಪೂರ್ವಾಹ್ನವನ್ನ ನಾವು AM ಅಂತ ಬರಿತೀವಿ, ಅಪರಾಹ್ನವನ್ನ PM ಅಂತ ಬರಿತೀವಿ. ಅದಕ್ಕ ಗೊತ್ತಾಯ್ತಲ್ಲ, ಗಣಿತ ಬಹಳ ಸರಳ ಐತಿ. ತಿಳ್ಕೊಂಡ್ರ ನಾವು ದಿನನಿತ್ಯ ನೋಡ್ತೀವಿಲ್ಲ ಈ ಗಡಿಯಾರವನ್ನ, ದಿನ ನೋಡ್ತೀವಿ ಮನೆಯಲ್ಲಿ ಗಡಿಯಾರ. ಆ ಗಡಿಯಾರದಲ್ಲೇ ಇಷ್ಟು ಪಾಠಗಳು ಅದಾವ.
ಅರ್ಥ ಆಯ್ತಾ? ನಾವು ಪಾಠವನ್ನ, ಗಣಿತವನ್ನ ಕಷ್ಟಪಟ್ಟು ಕಲಿಯೋದಲ್ಲ, ಇಷ್ಟಪಟ್ಟು ನೀವು ಎಂಜಾಯ್ ಮಾಡ್ಕೊಂತ ಕಲ್ತ್ರ ಗಣಿತ ಬಹಳ ಸರಳ ಆಗಿರ್ತೈತಿ. ಅರ್ಥ ಆಯ್ತಾ? ಅದಕ್ಕೆ ನೀವೆಲ್ಲರೂ ಈ ರೀತಿ ಇದನ್ನೇ ಮಾಡ್ರಿ. ಒಂದ್ ರೌಂಡ್ ನೀವು ಎಲ್ಲರೂ ಪ್ರಾಕ್ಟೀಸ್ ಮಾಡ್ಕೋರಿ. ಪ್ರಾಕ್ಟೀಸ್ ಮಾಡ್ಕೊಂಡು ಚೆನ್ನಾಗಿ ನಿಮ್ಗೆ ಹೇಳ್ಕೊಡಕ್ ಬರ್ಬೇಕು. ಅರ್ಥ ಆಯ್ತಾ? ನೀವು ಯಾವಾಗ ಪಾಠವನ್ನ ಅರ್ಥ ಮಾಡ್ಕಂತೀರಿ, ನಿಮ್ಗೆ ಕ್ಲಿಯರ್ ಅರ್ಥ ಆಗುತ್ತಾ, ಅವಾಗ ನೀವು ಬೇರೆದವರಿಗೆ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಕ್ ಬರ್ತೈತಿ. ಅರ್ಥ ಆಯ್ತಾ? ಎಲ್ರು ಕ್ಲಿಯರ್ ಅರ್ಥ ಆಯ್ತು? ಈಗ ಈಸಿ ಅದಾವ ಅಷ್ಟು ಪಾಠಗಳು. ಇಷ್ಟು ಪಾಠಗಳನ್ನ ಸರಿಯಾಗಿ ಒಂದ್ ರೌಂಡ್ ಪ್ರಾಕ್ಟೀಸ್ ಮಾಡ್ಕೋರಿ. ಓಕೆನಾ? Okay, thank you.